ಸುಪ್ರೀಂ ಕೋರ್ಟ್ನಲ್ಲಿ ಅಕ್ಟೋಬರ್ ಹತ್ತಕ್ಕೆ ಅಂತಿಮ ವಿಚಾರಣೆ. ದೇಶದ ಹದಿನೆಂಟು ಲಕ್ಷಕ್ಕೂ ಮಿಕ್ಕ ಅರಣ್ಯವಾಸಿಗಳ ಭೂಮಿ ಹಕ್ಕಿನ ಭವಿಷ್ಯ ನಿರ್ಧಾರ. ರವೀಂದ್ರ ನಾಯ್ಕ್. ಸುಪ್ರೀಂ ಕೋರ್ಟ್ನಲ್ಲಿ ಪರಿಸರ ಸಂಘಟನೆಗಳು ಎರಡು ಸಾವಿರದ ಎಂಟರಲ್ಲಿ ದಾಖಲಿಸಿದ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯ ಅಂತಿಮ ವಿಚಾರಣೆ ಮುಂಬರುವ ಅಕ್ಟೋಬರ್ ಹತ್ತರಂದು ಜರುಗಲಿದೆ. ಸುಪ್ರೀಂ ಕೋರ್ಟಿನ ಆದೇಶವು ದೇಶಾದ್ಯಂತ ತಿರಸ್ಕಾರಗೊಂಡಿರುವ ಸುಮಾರು ಹದಿನೆಂಟು ಲಕ್ಷಕ್ಕೂ ಮಿಕ್ಕ ಅರಣ್ಯವಾಸಿಗಳ ಭೂಮಿ ಹಕ್ಕಿನ ಭವಿಷ್ಯ ನಿರ್ಧರಿಸಲಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷರಾದಂತಹ ರವೀಂದ್ರ ನಾಯ್ಕ ಅವರು ಹೇಳಿದರು. ಅರಣ್ಯ ಭೂಮಿ ಹಕ್ಕು ಕಾನೂನಿನ ಮೌಲ್ಯತೆಯನ್ನ ಪ್ರಶ್ನಿಸಿ ಹಾಗೂ ಕಾಯ್ದೆಯ ಅಡಿಯಲ್ಲಿ ತಿರಸ್ಕರಿಸಿದ ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರದಿಂದ ಒಕ್ಕಲೆಬ್ಬಿಸಿ ಅತಿಕ್ರಮಿಸಿರುವ ಅರಣ್ಯ ಕ್ಷೇತ್ರವನ್ನು ಅರಣ್ಯ ಇಲಾಖೆಗೆ ಹಸ್ತಾಂತರಿಸಬೇಕೆಂಬ ದೇಶದ ಎಂಟು ಪರಿಸರ ಸಂಘಟನೆಗಳು ದಾಖಲಿಸಿದ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ ಅಂತಿಮ ವಿಚಾರಣೆಗೆ ಅಕ್ಟೋಬರ್ ಹತ್ತರಂದು ನಿಗದಿಗೊಳಿಸಲಾಗಿದೆ ಎಂದು ಅವರು ತಿಳಿಸಿದರು. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಸುಪ್ರೀಂ ಕೋರ್ಟ್ನಲ್ಲಿ ಪರಿಸರವಾದಿಗಳು ಸಲ್ಲಿಸಿದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಅರಣ್ಯವಾಸಿಗಳ ಪರವಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಹತ್ತೊಂಬತ್ತರಂದು ಸೇರಿಸಲ್ಪಟ್ಟಿರುವುದು ವಿಶೇಷ. ಅಕ್ಟೋಬರ್ ಹತ್ತರಂದು ಅರಣ್ಯವಾಸಿಗಳ ಪರವಾಗಿ ಹೋರಾಟಗಾರರ ವೇದಿಕೆಯು ವಾದ ಮಂಡಿಸಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ವಿಶ್ರಾಂತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಹಿರಿಯ ವಕೀಲ ತಂಡವು ಹೋರಾಟಗಾರರ ವೇದಿಕೆಯ ಪರವಾಗಿ ವಾದ ಮಂಡಿಸಲಿದೆ ಎಂದು ಅವರು ಹೇಳಿದರು. ದೇಶಾದ್ಯಂತ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಐವತ್ತೊಂದು ಲಕ್ಷದ ನಾಲ್ಕು ಸಾವಿರದ ಒಂಬೈನೂರ ನಾಲ್ಕು ಅರ್ಜಿಗಳನ್ನು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ದಾಖಲಿಸಿದ್ದು, ಅವುಗಳಲ್ಲಿ ಇಪ್ಪತ್ತೈದು ಲಕ್ಷ ಮೂರು ಸಾವಿರದ ನಾಲ್ಕುನೂರ ಐವತ್ಮೂರು ಅರ್ಜಿಗಳಿಗೆ ಸಾಗುವಳಿ ಹಕ್ಕು ನೀಡಿದ್ದು, ಬಂದಿರುವಂತಹ ಅರ್ಜಿಗಳಲ್ಲಿ ಈಗಾಗಲೇ ಒಂದು ಕೋಟಿ ಎಂಟು ಲಕ್ಷ ಐವತ್ತೈದು ಸಾವಿರದ ಏಳುನೂರ ತೊಂಬತ್ತೆರಡು ಅರ್ಜಿಗಳನ್ನು ತಿರಸ್ಕರಿಸಲಾಗಿದೆ. ಅಲ್ಲದೆ ಏಳು ಲಕ್ಷ ನಲವತ್ತೈದು ಸಾವಿರದ ಆರುನೂರ ಐವತ್ತೊಂಬತ್ತು ಅರ್ಜಿಗಳು ವಿಚಾರಣೆಗೆ ಬಾಕಿ ಇದೆ ಎಂಬ ಅಂಶ ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯ ಪ್ರಕಟಣೆಯಿಂದ ತಿಳಿದು ಬರುತ್ತದೆ ಎಂದು ಅವರು ಹೇಳಿದರು. ಯುನೀಕ್ ಅಕಾಡೆಮಿ ಕುಮಟಾ, ಉತ್ತರ ಕನ್ನಡ ಜಿಲ್ಲೆಯ ಯುವಕ ಯುವತಿಯರೇ, ನೀವು ಪಿಯುಸಿ ಅಥವಾ ಯಾವುದೇ ಪದವೀಧರರಾಗಿದ್ದರೆ, ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನಿಸುತ್ತಿದ್ದರೆ ಬನ್ನಿ ನಮ್ಮಲ್ಲಿಗೆ. ಯುನೀಕ್ ಅಕಾಡೆಮಿ ಕುಮಟಾ. ನಿಮ್ಮ ದಾರಿಗೆ ನಾವು ಮಾರ್ಗದರ್ಶಕರಾಗಿ ಗುರಿ ತಲುಪಿಸುವ ಮಾರ್ಗದರ್ಶನ ನೀಡುತ್ತೇವೆ. ಅದು ಕೂಡ ಅನುಭವಿ ಹಾಗೂ ಯಶಸ್ವಿ ಮಾರ್ಗದರ್ಶಕ ಎಜುಕೇಟರ್ಸ್ಗಳಿಂದ ನಿಮಗೆ ಸರಳ ರೀತಿಯಲ್ಲಿ ಹಾಗೂ ಅರ್ಥವಾಗುವ ರೀತಿಯಲ್ಲಿ ತರಬೇತಿ ನೀಡಲಾಗುತ್ತೆ. ನೀವು P S I, E S I, P D O, F D A, S D A, police constable, group C, S S C, G D, R R B, T E T ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಬೇಕೆಂದುಕೊಂಡವರಿಗೆ ಮನಮುಟ್ಟುವಂತೆ ತರಬೇತಿಗೊಳಿಸಲಾಗುವುದು. ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕುರಿತು ನೂತನವಾಗಿ ಕುಮಟಾದಲ್ಲಿ ಪ್ರಾರಂಭಗೊಂಡ ಯುನಿಕ್ ಅಕಾಡೆಮಿಯಲ್ಲಿ ತಯಾರಿ ಕುರಿತು ಮಾರ್ಗದರ್ಶನ ನೀಡಲಾಗುವುದು.
ನಮ್ಮ ತರಬೇತಿ ಕೇಂದ್ರದಲ್ಲಿ ನಿಮಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಪರೀಕ್ಷೆಗಳಲ್ಲಿ ಏನು ಯಶಸ್ಸು ಸಾಧಿಸಿರ್ತಾರೆ ಅವರಿಂದಲೇ ನಿಮಗೆ ತರಬೇತಿಯನ್ನು ಕೊಡಿಸಲಾಗ್ತಾ ಇದ್ದು ನಿಮಗೆ ಹೆಚ್ಚಿನ ಯಶಸ್ಸನ್ನು ಸಾಧಿಸಲಿಕ್ಕೆ ಅನುಕೂಲ ಆಗ್ತದೆ. ಹಾಗೆ ನಾನು ಈ ಸಂಸ್ಥೆಯಲ್ಲಿ ಎಜುಕೇಟರ್ ಆಗಿ ಕೆಲಸ ಮಾಡ್ತಾ ಇದ್ದು ನಾನು ಎರಡು ಸಾವಿರದ ಹನ್ನೆರಡರಿಂದ ಈ ಒಂದು ಕಾಂಪಿಟೇಟಿವ್ ಫೀಲ್ಡಲ್ಲಿದ್ದೇನೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಬೀಟ್ ಫಾರೆಸ್ಟರ್ ಆಗಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಿಂದ ಪೋಸ್ಟಲ್ ಅಸಿಸ್ಟೆಂಟ್ ಆಗಿ, ಎರಡು ಸಾವಿರದ ಹದಿನೇಳರಲ್ಲಿ ಅಕೌಂಟೆಂಟ್ ಆಗಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ನಂತರ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್, ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ F D A, Karnataka T E T exam ಇವುಗಳನ್ನು ಕೂಡ ನಾನೇ ಸ್ವತಃ ಕ್ಲಿಯರ್ ಮಾಡಿರ್ತೇನೆ. ಹಾಗಾಗಿ ಈ ಒಂದು ಹತ್ತು ವರ್ಷದಲ್ಲಿ ಯಾವ ರೀತಿ ಪರಿ ಪ್ರಶ್ನೆ ಪತ್ರಿಕೆ ಟ್ರೆಂಡ್ ಇದೆ, ಯಾವ್ಯಾವ K P S C, S S C ಇವುಗಳ ಟ್ರೆಂಡ್ ಯಾವ ರೀತಿ ನಡೀತಾ ಇದೆ, ಇವುಗಳ ಜ್ಞಾನ ನಮಗಿದ್ದು ಅದರಲ್ಲಿ ನಿಮಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಕೊಡಲಿಕ್ಕೆ ಇದು ಕೂಡ ಅನುಕೂಲ ಆಗ್ತದೆ.
ನೂತನವಾಗಿ ಕುಮಟಾದಲ್ಲಿ ಪ್ರಾರಂಭಗೊಂಡಿರುವ ಯುನಿಕ್ ಅಕಾಡೆಮಿಯಲ್ಲಿ ನೀವು ಪ್ರವೇಶ ಪಡೆಯಬಹುದಾಗಿದೆ ಹಾಗೂ ಇದರ ಸದುಪಯೋಗವನ್ನು ಪಡೆಯಬಹುದಾಗಿದೆ. ಈಗಾಗಲೇ ಕೆಲವು ಸ್ಪರ್ಧಾರ್ಥಿಗಳು ಪ್ರವೇಶ ಪಡೆದುಕೊಂಡಿದ್ದು, ನೀವು ಕೂಡ ಶೀಘ್ರವೇ ಯುನಿಕ್ ಅಕಾಡೆಮಿಯಲ್ಲಿ ತರಬೇತಿ ಕೇಂದ್ರಕ್ಕೆ ಜಾಯಿನ್ ಆಗಿ. ಇಲ್ಲಿ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ತರಬೇತಿ ನೀಡಲಾಗುತ್ತೆ. ಇಲ್ಲಿ ನೀಡುವ ತರಬೇತಿಯಿಂದ ಉತ್ತಮ ಉದ್ಯೋಗ ಪಡೆಯಬಹುದಾಗಿದೆ.
ನಮ್ಮ ತರಬೇತಿ ಕೇಂದ್ರದಲ್ಲಿ ಪ್ರತಿ ರವಿವಾರ ಮಾದರಿ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದ್ದು S S C G D, Rai police constable ಹಾಗೂ ರೈಲ್ವೆ ಮುಂತಾದ ಪರೀಕ್ಷೆಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಈ ಒಂದು ಪರೀಕ್ಷೆಯನ್ನು ಯಾರು ಬೇಕಾದರೂ ಕೂಡ ತೆಗೆದುಕೊಳ್ಳಬಹುದಾಗಿರುತ್ತದೆ. ಹಾಗೆ ಈ ಒಂದು ಪರೀಕ್ಷೆಯನ್ನು ಯಾರು ಅಟೆಂಡ್ ಆಗ್ತಾರೆ ಅವರಿಗೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಕೀ ಆನ್ಸರ್ಗಳನ್ನು ಕೊಡಲಾಗ್ತದೆ. ಹಾಗೆ ನಮ್ಮ ತರಬೇತಿ ಕೇಂದ್ರದಲ್ಲಿ ಏನು ತರಬೇತಿ ಪಡೀತಾ ಇದ್ದಾರೆ ಅವರಿಗೆ ಮಾತ್ರ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿ ಸಾರಾಂಶವನ್ನು, ನೋಟ್ಸನ್ನು ಒದಗಿಸಲಾಗ್ತದೆ. ಆದ್ದರಿಂದ ಈ ಒಂದು ಪರೀಕ್ಷೆಗಳಿಗೆ ತಯಾರು ನಡೆಸ್ತಾ ಇರುವವರು ನಮ್ಮಲ್ಲಿ ಬಂದು ತರಬೇತಿ ಪಡೆಯುವುದರಿಂದ, ನಮ್ಮ ಜ್ಞಾನವನ್ನು ನಿಮಗೆ ಹಂಚುವುದರಿಂದ ನಿಮಗೂ ಕೂಡ ಯಶಸ್ಸಿನ ಒಂದು ದಾರಿ ಸುಲ ಸುಲಭವಾಗ್ತದೆ, ಹತ್ತಿರವಾಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ನಮ್ಮಲ್ಲಿ ಬಂದು ತರಬೇತಿ ಪಡೆಯಲು ಇಚ್ಛಿಸುವವರು ಸ್ಕ್ರೀನ್ ಮೇಲೆ ಏನು ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಸಂಪರ್ಕ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ಸ್ಪರ್ಧಾರ್ಥಿಗಳಿಗಾಗಿ ಇಲ್ಲಿ ವಿಶೇಷವಾದಂತಹ ಸೇವೆ ಕೂಡ ಲಭ್ಯವಿದೆ. ಮೊದಲು ತರಗತಿಗೆ ಹಾಜರಾಗಿ ಬೋಧನಾ ಮಟ್ಟ ನಿಮಗೆ ಖಾತರಿಯಾದ ಮೇಲೆ ಪ್ರವೇಶಾತಿಯನ್ನ ಪಡೆಯಬಹುದಾಗಿದೆ. ಒಮ್ಮೆ ಪ್ರವೇಶ ಪಡೆದರೆ ನೌಕರಿ ಸಿಗುವವರೆಗೂ ತರಬೇತಿಗೆ ಹಾಜರಾಗಲು ಅವಕಾಶವಿದೆ. ಸತತ ನಾಲ್ಕರಿಂದ ಐದು ತಿಂಗಳವರೆಗೆ ತರಬೇತಿಯನ್ನ ನಡೆಸಲಾಗುವುದು. ಪ್ರತಿ ಭಾನುವಾರ ಮಾದರಿ ಪರೀಕ್ಷೆಯನ್ನ ಸ್ಪರ್ಧಾರ್ಥಿಗಳಿಗೆ ನಡೆಸಲಾಗುವುದು. ಸಂಸ್ಥೆಯ ವಿಳಾಸ: ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಟಿ ಸ್ಪರ್ಶ ಯುನೈಟೆಡ್ ಟೊಯೋಟೋ ಶೋರೂಮ್ ಮೇಲ್ಗಡೆ, ಯುನಿಕ್ ಅಕಾಡೆಮಿ ಕುಮಟಾ, ನಾದಶ್ರೀ ಕಲಾ ಕೇಂದ್ರದ ಹತ್ತಿರ, ಹೆಗಡೆ ಕ್ರಾಸ್, ಕುಮಟಾ, ಉತ್ತರ ಕನ್ನಡ ಜಿಲ್ಲೆ. ನೋಂದಣಿಗಾಗಿ ಸಂಪರ್ಕಿಸಿ double nine seven two four one eight double five ನೈನ್ಗೆ.